ಏನಪ್ಪ ಏನೋ ಚೆನ್ನಾಗಿದ್ದಾನೆ ಲಕ್ಷಣವಾಗಿದ್ದಾನೆ ಆಯ್ತು ಅವ್ರ ನಿಮ್ ಮಗಳ ಆಯ್ತು ಮಾತಾಡ್ತೀನಿ ಹಾಂ ಎಲ್ಲ ಹೇಳಿದ್ದೀನಿ ಯೋಚನೆ ಮಾಡಬೇಡಮ್ಮ ಅವರಲ್ಲ ಇಡೀ ಸಮಾಜ ಇದೆ ಹಾಂ ಅದೆಲ್ಲ ಆಲೋಚನೆ ಮಾಡಬೇಕಾಗಿತ್ತು ಮೊದಲೇ ಆಲೋಚನೆ ಮಾಡಿ ಮಾಡಬೇಕು ನಮ್ಮಲ್ಲಿಗೆ ಸಮಾಜಕ್ಕೆ ಎಲ್ಲರಿಗೂ ಸಮಸ್ಯೆ ಆಗಲಿ ಒಳ್ಳೇದು ಮಾಡುತ್ತೆ ಹಾಂ ಒಳ್ಳೇದು ಮಾಡು ಅಲ್ಲ ಇದು ನೋಡಿ ಯಾವುದೇ ಮನೆಯಲ್ಲಿ ಕೂಡ ಈ ರೀತಿ ಆಗಬಾರ್ದು ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ ತುಂಬ ಅದರಲ್ಲೂ ಕೂಡ ಕೆಲವೊಂದು ಸಮಾಜಗಳಿಗೆ ವಿದ್ಯೆ ಭಾಳ ದೂರ ಅದನ್ನು ಈ ಹುಡುಗಿ ನಮ್ಮ ಸಮಾಜದವರು ತುಂಬ ಪಾ ಪಾಪದವರು ತುಂಬ ಬಡವರು ಅದನ್ನೆಲ್ಲರೂ ಮಕ್ಕಳನ್ನ ಬಿ ಎಸ್ ಸಿ ಓದಿಸಿದ್ದಾರೆ ಆದರೆ ಮಕ್ಕಳು ಕೂಡ ಆಲೋಚನೆ ಮಾಡಿ ಇದನ್ನೆಲ್ಲ ಮಾಡಬೇಕಾಗಿತ್ತು ನಡೆದೋಗಿದೆ ಎರಡೂ ಕಡೆ ತಪ್ಪಾಗೋಗಿದೆ ಹೋಗಿದೆ ಏನೋ ಸಣ್ಣದಲ್ಲಿ ಏನೋ ಮುಚ್ಚೋಗುವಂಥ ತಪ್ಪಾಗಿ ಹೋಗಿದರೆ ಇದು ಬೆಳಕಿಗೆ ಬರ್ತಾ ಇರಲಿಲ್ಲ ಬೆಳಕಿಗೆ ಬಂದಾಗೋಯಿತು ಆ ಇಬ್ಬರಿಗೂ ಒಂದು ಮಗು ಕೂಡ ಒಂದು ಜನ್ಮ ಕೊಟ್ಬಿಟ್ಟಿದ್ರು ಸೇರಿ ಆದರೆ ಆ ಮಗುಗೆ ತಂದೆ ಬೇಕು ಬೇಕಾದ್ರೆ ತಂದೆ ಬೇಕು ಯಾರಿಗೆ ಆಗಲಿ ಸಮಾಜದಲ್ಲಿ ತಂದೆಯಿಂದ ಇದ್ದರೆ ಎಂಥ ಕಷ್ಟ ಆಗ್ತದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ ನಮ್ಮ ನಾವು ನಮ್ಮ ಸಮಾಜ ಇಡೀ ವಿಶ್ವಕರ್ಮ ಸಮಾಜ ಪೂಜಾ ಅವರ ಅವ್ರಿಗೂ ನ್ಯಾಯ ಸಿಗಬೇಕು ಅನ್ನೋವಂಥ ನಿಲುವನ್ನು ತಗೊಂಡಿದ್ದೀವಿ ಯಾವ ಹಂತಕ್ಕೆ ಬೇಕಾದರೂ ನಾವು ಕಾನೂನು ಕಾನೂನಿನ ಮೂಲಕ ಹೋರಾಟ ಮಾಡ್ತೇವೆ ನಾವೆಲ್ಲ ಯೋಚನೆ ಮಾಡಿದ್ವಿ ನಾವು ಆ ಹುಡುಗನಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶವೇ ಅಲ್ಲ ಅವರು ತಪ್ಪು ಮಾಡಿದ್ದಾರೆ ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ ಅವರಿಬ್ಬರಿಗೂ ಮದುವೆ ಮಾಡಿಸಿ ಆ ಮಗುವಿಗೆ ಭವಿಷ್ಯವನ್ನು ಚೆನ್ನಾಗಿ ಮಾಡಿಸ್ಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ ಆ ಹುಡುಗ ಜೈಲಲ್ಲಿರಬೇಕು ಅಂತ ಖಂಡಿತವಾಗ್ಲೂ ನಮಗೆ ಆ ಉದ್ದೇಶನೇ ಇಲ್ಲ ಆ ಹುಡುಗನೂ ಇಚ್ಛೆ ಬರಬೇಕು ನಡೆದೋಗಿರೋ ತಪ್ಪನ್ನು ಸರಿಪಡಿಸ್ಕೋಬೇಕು ಎರಡು ಕುಟುಂಬಗಳು ಒಂದಾಗಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಬಂದಿದ್ದೀನಿ ಎಲ್ಲ ವಿಚಾರ ತಿಳ್ಕೊಂಡಿದ್ದೀನಿ ಇವ್ರ ಮನೆಗೆ ಬಂದು ನನ್ನ ಹತ್ರ ಪಾಪ ಹತ್ಕೊಂಡಾಗ ನನಗೆ ಭಾಳ ನೋವಾಯ್ತದೆ ಯಾಕಂದರೆ ದುಡ್ಡಿದ್ದವ್ರು ಯಾವುದೋ ರೀತಿಯಲ್ಲಿ ಇದನ್ನು ಬಗೆಹರಿಸ್ಕೋತಾರೆ ದುಡ್ಡು ಇಲ್ಲದೇ ಇದ್ದವರು ಇವರೆಲ್ಲ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಜೀವನನೇ ನಡೆಸೋಲ್ಲ ಇವರೆಲ್ಲ ಕೋರ್ಟು ಕಟ್ಟಗಟ್ಟೆ ಹತ್ಕೊಂಡು ನ್ಯಾಯ ತೊಗೊಳ್ತಾರೆ ಅನ್ನೋಂಥ ಸ್ಥಿತಿನಲ್ಲಿ ಅವರಿಲ್ಲ ಅದಕ್ಕೆ ಇಡೀ ವಿಶ್ವಕರ್ಮ ಸಮಾಜ ಅವ್ರ ಬೆನ್ನಿಂದ ನಿಲ್ಲುತ್ತೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಅವ್ರಿಗೆ ಸಹಾಯ ಮಾಡ್ತೇವೆ ಆರ್ಥಿಕವಾಗಿ ಕೂಡ ಮಾಡ್ತೇವೆ ಹುಡುಗನ ಕುಟುಂಬ ಯಾವುದೇ ಕಾರಣಕ್ಕೂ ಮದುವೆ ಮಾಡ್ತಲ್ಲ ಮತ್ತೆ ಮಾಡಿ ಅವ್ರಿಗೆ ಹೇಳ್ತಿದ್ದೇನೆ ಅಂದರೆ ನಾನು ಜೈಲಲ್ಲಿ ಇದ್ದರೂ ಪರವಾಗಿಲ್ಲ ಮದುವೆ ಆಗಲ್ಲ ಅವ್ರನ್ನ ಹೇಗೆ ಮನವೊಲಿಸ್ತೀರ ಸರ್ ಈಗ ಜೈಲಲ್ಲಿ ಇದ್ದು ಬಂದವರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಜೈಲು ಅರಮನೆ ಅಲ್ಲ ಅದು ಒಂದು ಒಂದಿನ ಎರಡು ದಿನ ಮೂರು ದಿನ ಚೆಂದ ವರ್ಷಾನುಗಟ್ಟಲೆ ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ ಹತ್ತು ವರ್ಷ ಶಿಕ್ಷೆ ಆಗುತ್ತೆ ನೀವು ಒಂದೆಲ್ಲ ಹತ್ತು ವರ್ಷ ಕಳ್ಕೊಂಡು ಅವನು ಸಂಪಾದನೆ ಮಾಡೋದೇನು ಆ ಮಗುಗೆ ಅವನ ತಂದೆ ಅಲ್ಲ ಅನ್ನೋದನ್ನಂತೂ ತಪ್ಸೋಕ್ಕಾಗೋದಿಲ್ಲಲ್ಲ ಆ ಮಗು ಡಿ ಎನ್ ಎ ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕ್ಕಾಗಿ ಬರುತ್ತಲ್ಲ ಆಕೆಗೆ ನಾನು ಹೆಂಡ ನನಗೆ ನಾನು ಮದುವೆ ಮಾಡ್ಕೊಂಡಲ್ಲ ಅಂತ ಆಟನ ಮಾಡಬಾರ್ದು ಜೈಲು ಶಿಕ್ಷೆ ಭಾಳ ಕಷ್ಟ ಸರ್ ಇಪ್ಪತ್ತೊಂದು ವರ್ಷ ಈಗ ಹತ್ತು ವರ್ಷ ಕಳೆದು ಬಿಟ್ಟರೆ ಜೈಲಾಗೋಯ್ತು ಅಂತ ಈ ಪ್ರಕರಣಗಳಲ್ಲಿ ತುಂಬ ಕಷ್ಟ ಆಯಿತು ತಪ್ಪಿಸ್ಕೊಂಡು ನಾವು ಹೆಂಗೋ ಆರಾಮಾಗಿ ಹೊರಗಡೆ ಬಂದ್ಬಿಡ್ತೀವಿ ಅನ್ನೋದಕ್ಕೆ ಕಷ್ಟ ಐತೆ ಯಾವುದೇ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಆದ ನಂತರ ಅವಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಉದಾಹರಣೆನೇ ಇಲ್ಲ ಸಿಕ್ಕೇ ಸಿಕ್ಕುತ್ತೆ ಅವ್ರು ಬಡವರಾದರೂ ಸಿಕ್ಕುತ್ತೆ ಶ್ರೀಮಂತರಾದರೂ ಸಿಕ್ಕುತ್ತೆ ಅದ್ರನ್ನಲ್ಲೂ ಬಡವರವರು ಹುಡುಗ ಈಗ ಸ್ವಲ್ಪ ಹಠ ಮಾಡ್ತಾ ಇರ್ಬೋದು ಮತ್ತು ಅವ್ರು ಯಾರಾದರೂ ಬೇರೆಯವ್ರು ಹೇಳ್ಕೊಟ್ಟಿರ್ಬೋದು ಅವ್ರು ನನಗೆ ಅದು ಸ್ವಲ್ಪ ದಿನ ಆದಮೇಲೆ ನಿಮಗೂ ಗೊತ್ತಾಗುತ್ತೆ ನನಗೂ ಗೊತ್ತಾಗುತ್ತೆ ಇಂಥ ಉದಾಹರಣೆಗಳನ್ನು ಭಾಳಷ್ಟು ನೋಡಿದ್ದೇವೆ ಕಾಂಟ್ಯಾಕ್ಟ್ ಮಾಡಿದ್ದೀರಾ ಈಗ ಮಾಡ್ತೀವಿ ಸರ್ ಈಗ ಬಂದಿದ್ದೀನಿ ಅವ್ರ ಹತ್ರನೂ ಹೋಗಿ ಮಾತಾಡ್ತೀನಿ ಅವ್ರ ಮನೆಗೂ ಹೋಗ್ತೀನಿ ಅವ್ರದ್ದು ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಏನು ಕೇಳಿದ್ರು ಅದನ್ನೆಲ್ಲವೂ ಒಪ್ಕೊಳ್ತೇವೆ ಆ ಒಟ್ಟಿನಲ್ಲಿ ಆ ಮಗುಗೆ ತಂದೆ ಆಗಬೇಕು ಅವಳು ಸೊಸೆ ಆಗಬೇಕು ನಮ್ಮ ಮನೆ ಮಗಳೂ ಕೂಡ ಎಲ್ಲ ಒಂದು ಕಡೆ ಬದುಕ್ತಾ ಇದ್ದಾಳೆ ಅನ್ನೋವಂಥ ಒಂದು ಇದಾಗದು ಒಳ್ಳೆಯದಾಗುತ್ತೆ ಈಗ ಒಂದು ಡಿ ಎನ್ ಎ ಟೆಸ್ಟ್ ಮಾಡ್ತೀರಾ ನಾನು ಬೇಡ ಅಂದ್ರೂ ಕಾನೂನು ಮಾಡಿಸುತ್ತೆ ಸರ್ ಕಾನೂನು ಮಾಡಿಸುತ್ತೆ ಆ ಡಿ ಎನ್ ಡಿ ಎನ್ ಎ ಅವ್ರಿಗೇನಾದರೂ ಏನಾದರೂ ಡೌಟ್ ಇದ್ರೆ ಮಾಡಿಸ್ಲಿ ಅದು ನಾನು ಮಾಡಬೇಡ ಅಂದ್ರೂ ಕಾನೂನು ಮಾಡುತ್ತೆ ಯಾಕಂದರೆ ಸೆಕ್ಷನ್ ಆ ಥರ ಇದೆ ಡಿ ಎನ್ ಎ ಟೆಸ್ಟ್ ಆಗುತ್ತೆ ಡಿ ಎನ್ ಎ ಟೆಸ್ಟ್ ಆದಮೇಲೇ ಆಗಲಿ ಮಗು ಒಂದು ಡಿ ಎನ್ ಎ ನಲ್ಲಿ ಅವಂದೇ ಮಗು ಅಂದರೆ ಆದರೂ ಮಾಡಬೇಕಲ್ಲ ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದು ಬೇಡ ಈಗ ಇವರು ಯಾರೂ ದಿಕ್ಕಿಲ್ಲ ಅನ್ನೋದನ್ನು ಕೂಡ ಅವರು ನೆನೆಯೋದು ಬೇಡ ಯಾವುದೇ ಹೋರಾಟಕ್ಕೂ ಕಾನೂನುಬದ್ಧವಾಗಿ ನಾವು ನಿಂತ್ಕೊಂಡು ಮಾಡ್ತೀವಿ ಆ ಮಗುವಿಗೆ ನ್ಯಾಯ ಕೊಡಿಸ್ತೀವಿ ಪ್ರಶ್ನೆ ಅಂದರೆ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗಿದೆ ಅಂದರೆ ಅವನ ಡಿಸಿಷನ್ ಅವನು ತಕ್ಕೊಳಿಸಿ ಸಮರ್ಥನಾಗಿದೆ ಅಂತ ಅವರ ತಂದೆಯವರು ಈ ಪ್ರತಿಭಾ ಕೂಡ ಮಾತಾಡುವಂಥ ಮಾತಾಡಬೇಕು ಅಂದರೆ ಸರ್ ಈ ಕೆಲಸ ಮಾಡುವಾಗ ಹುಡುಗ ಮೈನರ್ ಆಗಿದ್ದ ತಾನೇ ಅಪ್ಪ ಆದಮೇಲೆ ಮೇಜರ್ ಆಗಿಬಿಟ್ಟಿದ್ದೀನಿ ಅಂದರೆ ಕಾನೂನು ಒಪ್ಪುತ್ತಾ ಅವ್ನು ಮೇಜರ್ ಆಗಿಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ಅಂದರೆ ಮೇಜರ್ ಆದ ಮೇಲೆ ತಪ್ಪು ಮಾಡಿದ್ರೆ ಒಪ್ಪುತ್ತಾ ಆ ಪ್ರಶ್ನೆ ಮೈನರ್ ಆ್ಯಂಡ್ ಮೇಜರ್ ಪ್ರಶ್ನೆನೇ ಅಲ್ಲ ಇದು ಇದು ಕಣ್ಣಿಗೆ ಕಾಣ್ತಾ ಇರೋದು ಒಂದು ಸತ್ಯ ಕಣ್ಣೆದ್ರಿಗೆ ಮಗು ಜನ್ಮ ತಾಳಿದೆ ಡಿ ಎನ್ ಎ ಆದಮೇಲೆ ಅವನದೇ ಮಗು ಅಂತ ಅಂದಮೇಲೆ ಅವಾಗ ತಪ್ಪಿಸ್ಕೊಳೋಕ್ಕಾಗತ್ತಾ ಅವೆಲ್ಲ ಆಗೋಲ್ಲ ಇನ್ನಷ್ಟು ದೊಡ್ಡ ಗಾಯ ಮಾಡ್ಕೊಳೋದು ಬೇಡ ನಾನು ಅವ್ರ ತಂದೆ ತಾಯಿಗಳಿಗೆ ನಿಮ್ಮ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ ಈ ಎರಡು ಕುಟುಂಬಗಳನ್ನು ಒಂದು ಮಾಡ್ಕೊಳ್ಳಿ ಒಳ್ಳೇದೋ ಅದು ನಿಮ್ಮ ಹುಡುಗನೂ ಮಾಡಬಾರ್ದು ನಮ್ಮ ಹುಡುಗಿಯೂ ಮಾಡಬಾರ್ದು ಏನು ಆಗೋಗಿದೆ ಸರಿ ಮಾಡಿಸಿ ಅದೇ ಅಶೋಕ್ ಕುಮಾರ್ ಇದ್ದು ಇಲ್ಲಿ ಮುಚ್ಚಾಲಿಕೆ ಪತ್ರ ಈ ಪ್ರಕರಣದಲ್ಲಿ ಸರ್ ಅಶೋಕ್ ರೈ ಅವರು ನನ್ನ ಸ್ನೇಹಿತ ಆತ ತುಂಬ ಕಷ್ಟಪಟ್ಟು ಇವರ ಪರವಾಗಿ ಮಾಡಿದ್ದಾನೆ ಪೊಲೀಸ್ ಸ್ಟೇಷನಲ್ಲೂ ಕೂಡ ಇವರು ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಬೇಡಿ ನಾವು ಸರಿ ಮಾಡ್ತೇವೆ ಅಂತ ಸ್ವತಃ ಅವರಪ್ಪನೇ ಬರ್ದುಕೊಂಡಿರೋಂಥ ಮುಚ್ಚಿಳ್ಕೆ ಇದೆ ಅದೆಲ್ಲ ತಪ್ಸೋಕ್ಕಾಗೋದಿಲ್ಲ ಕಾನೂನಲ್ಲಿ ನಡೆಯುತ್ತೆ ನಾನು ಅದೆಲ್ಲ ಮೀರಿ ಒಳ್ಳೆ ಒಳ್ಳೆಯದಂದಲ್ಲಿ ಇದನ್ನು ಬಗೆಹರ್ಸ್ಕೊಳೋಣ ಅಂತ ಹೇಳ್ತೇನೆ ಅಶೋಕ ದೇವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಇದನ್ನು ಕುಟುಂಬದೊಟ್ಟಿಗೆ ಮಾತಾಡ್ತೀನಿ ನಾನು ಮಾತಾಡ್ತೀನಿ ಸರ್ ನಾನು ಮಾತಾಡ್ತೀನಿ ಸರ್ ನನ್ನ ಫೇವ್ರೆಟ್ ನಂದಿನಿ ಚೀಸ್ ಈಗ ಎಲ್ಲರ ಫೇವ್ರೆಟ್ ನಂದಿನಿ ಚೀಸ್ ಸುದ್ದಿ ಚಾಲನ್